ಚಿರಾಯವಾಗಲಿ. ನೀಟಲ್ಲಿ ಆದ ಭ್ರಷ್ಟಾಚಾರಕ್ಕೆ ಹೇಳಿ ಧಿಕ್ಕಾರ. ನೀ- ನೀಟಲ್ಲಿ ಆದ ಭ್ರಷ್ಟಾಚಾರದ ಕುರಿತು ಈ ಕೂಡಲೇ ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ನಡೆಸಿರಿ.
ನೀಟ್ ಪ್ರವೇಶ ಪರೀಕ್ಷೆಯಲ್ಲಿ ಭ್ರಷ್ಟಾಚಾರ ನಡೆದಿದ್ದು, ಕೂಡಲೇ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಎಐಡಿಎಸ್ಒ ನೇತೃತ್ವದಲ್ಲಿ ನಗರದ ಟಿಪ್ಪು ಸುಲ್ತಾನ್ ಉದ್ಯಾನವನದಲ್ಲಿ ಪ್ರತಿಭಟನೆ ಮಾಡಲಾಯಿತು.
ಕುರಿತು ಈ ಕೂಡಲೇ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿರಿ, ನಡೆಸಿರಿ. ನೀಡಲೇಬೇಕು. ನೀಟಲ್ಲಿ ಆದ ಭ್ರಷ್ಟಾಚಾರದ ಕುರಿತು ತನಿಖೆ ತನಿಖೆ ನಡೆಸಲು ಚಿರಾಯವಾಗಲಿ, ಚಿರಾಯವಾಗಲಿ.
ಇನ್ನು ನೀಟ್ ಪರೀಕ್ಷಾ ಫಲಿತಾಂಶದ ಪಾರದರ್ಶಕತೆಯ ಕುರಿತು ದೇಶವ್ಯಾಪಿ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಹಲವಾರು ಪ್ರಶ್ನೆಗಳು ಎತ್ತಿದ್ದಾರೆ.
ವಿದ್ಯಾರ್ಥಿಗಳ ಐಕ್ಯತೆ ಚಿರಾಯವ ಫಲಿತಾಂಶದಲ್ಲಿ ಆದ ಭ್ರಷ್ಟಾಚಾರಕ್ಕೆ ಹೇಳಿ ಧಿಕ್ಕಾರ.
ಯುಜಿಸಿ ಪರೀಕ್ಷಾ ಮಾರ್ಗಸೂಚಿ ಅನ್ವಯ ಅಂಕಗಳನ್ನು ನೀಡಿದ್ದಲ್ಲಿ ವಿದ್ಯಾರ್ಥಿಗಳು ಪಡೆಯಬಹುದಾದ ಸಮಾನ ಅಂಕಗಳನ್ನು ಬಳಸಿದ್ದಾರೆ.
ವಿದ್ಯಾರ್ಥಿಗಳ ಜೀವನದ ಚ ವಿದ್ಯಾರ್ಥಿಗಳ ಐಕ್ಯತೆ ಚಿರಾಯವಾಗಲಿ, ಚಿರಾಯವಾಗಲಿ.
ಇದರೊಂದಿಗೆ ಪರೀಕ್ಷೆಗೂ ಮುನ್ನವೇ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದ್ದು ಅಥವಾ ಈ ಕುರಿತು ಸಮರ್ಪಕ ತನಿಖೆ ನಡೆಸಲಾಗಿಲ್ಲ ಎಂಬ ಆರೋಪವಿದೆ ಎಂದು ಹೇಳಿದರು.
ಆದರ್ಶ. Long live A I D S O, long live. ಈ ಕೂಡಲೇ ತನಿಖೆ ನಡೆಸಲೇಬೇಕು, ನಡೆಸ.
ಸರ್, ಇದೀಗ ನಾವು ಪಿ ಯು ಸಿಯಲ್ಲಿ ಸೈನ್ಸ್ ಓದ್ತಿರೋ ಹುಡುಗರು. ಇದೀಗ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ ಈ ವರ್ಷ ನೀಟ್ ರಿಸಲ್ಟ್ ಯಾವ ರೀತಿ ಬಂದಿದೆ ಅಂತ. ಈ ವರ್ಷ ನೀಟ್ ರಿಸಲ್ಟ್ ಅಲ್ಲಿ ಆಲ್ ಇಂಡಿಯಾ ರ್ಯಾಂಕಿಂಗ್ ಅಲ್ಲಿ ಏಳ್ನೂರ ಇಪ್ಪತ್ತು ಔಟ್ ಆಫ್ ಔಟ್ ಅರವತ್ತೇಳು ಜನ ತಗೊಂಡಿದ್ದಾರೆ. ನಾವು ಈ ವರ್ಷ ಬಂದಿರೋ ರಿಸಲ್ಟ್ ಮತ್ತು ಲಾಸ್ಟ್ ಒಂದು ಲಾಸ್ಟ್ ಇಯರ್ಸ್ ಅಲ್ಲಿ ಬಂದಂತ ರಿಸಲ್ಟ್ ಎಲ್ಲ ಕಂಪೇರ್ ಮಾಡಿ ನೋಡಿದ್ರೆ ಎಷ್ಟು ಇನ್ಕ್ರೀಸ್ ಆಗಿದೆ ಅಂದ್ರೆ, ಔಟ್ ಆಫ್ ಔಟ್ ರಿಸಲ್ಟ್ ಬಂದು ಲಾಸ್ಟ್ ಇಯರ್ ಇಬ್ರು ಮೂವರು ತಗೊಬೋದು, ಈ ಸಲ ಅರವತ್ತೇಳು ಜನ ತಗೊಂಡಿದ್ದಾರೆ. ನಿಮ್ಗೆಲ್ಲ ಗೊತ್ತೇ ಇದೆ, ಟಾಪ್ ತರ್ಟಿ ತೌಸಂಡ್ ರ್ಯಾಂಕಿಂಗ್ ಅಲ್ಲಿ ಮಾತ್ರ ಗೌರ್ಮೆಂಟ್ ಸೀಟ್ ಸಿಗುತ್ತೆ ಅಂತ. ಆದ್ರೆ ಈಗ ಅರವತ್ತೇಳು ಜನಕ್ಕೆ ಫಸ್ಟ್ ರ್ಯಾಂಕ್ ಅಲ್ಲಿ ಯಾರಿಗೆ ಕೊಡಬೇಕು, ಏನ್ ಸಲ ಸೀಟ್ ಅನ್ನೋದನ್ನು ಪಕ್ಕ ಆಗ್ತಿಲ್ಲ ನಮ್ಗ. ಎಲ್ಲ ಈ ಎಲ್ಲ ದೇಶದಾದ್ಯಂತ ನಡೆದಿರೋ ಒಂದು ಒಂದು ವಿಚಾರ ಅಂದ್ರೆ ಕರಪ್ಷನ್ ಆಗಿದೆ ಸರ್, ಕ್ಲೀನಾಗಿ ಆಗಿದೆ ಕರಪ್ಷನ್.
ರಾಯಚೂರು ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಇಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಪೂರ್ವಭಾವಿ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಪಾಂಡ್ವೆ ರಾಹುಲ್ ತುಕಾರಾಂ ಅವರು, ಜೂನ್ ಇಪ್ಪತ್ತೊಂದರಂದು ಬೆಳಗ್ಗೆ ಆರು ಮೂವತ್ತರಿಂದ ಒಂಬತ್ತು ಗಂಟೆಯವರೆಗೆ ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಜಿಲ್ಲಾ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದ್ದು, ಆಸಕ್ತ ಶಾಲಾ ಮಕ್ಕಳು ಮತ್ತು ಯೋಗಾಪಟುಗಳಿಗೆ ಜಿಲ್ಲಾಡಳಿತ ಮತ್ತು ಯೋಗ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಬೇಕು ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಎಲ್ಲೋ ಕೆಲಸ ಮಾಡ್ಕೊಂತ ವರ್ಕ್ ಮಾಡ್ತಾರಂತಿಲ್ಲ.
ರಾಯಚೂರು ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಅಭಿಯಾನದಡಿ ಮುಖ್ಯ ಪುಸ್ತಕ ಬರಹಗಾರರ ಪ್ರಗತಿ ಪರಿಶೀಲನಾ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಪಂಚಾಯಿತಿ ಮುಖ್ಯ ಯೋಜನಾಧಿಕಾರಿ ಡಾಕ್ಟರ್ ರೋಣಿ ಅವರು, ಗ್ರಾಮೀಣ ಪ್ರದೇಶದಲ್ಲಿರುವ ಸ್ವಸಹಾಯ ಗುಂಪಿನ ಮಹಿಳೆಯರು ಆರ್ಥಿಕವಾಗಿ ಸಬಲರಾಗಲು ಮುಖ್ಯ ಪುಸ್ತಕ ಬರಹಗಾರರು ಪ್ರ ಪ್ರವೃತ್ತರಾಗಬೇಕು ಎಂದು ಕರೆಮಾತು ನೀಡಿದರು.
ಈಗ ಡೀಟೇಲ್ ಆಗಿ ಈ ನಮ್ಮ ಮೂವರು P P T wise presentation ಬಂದು ಜಾಯ್ನ್ ಆಗ್ತೀವಿ. ಓಕೆ.
ರಾಯಚೂರು ಜಿಲ್ಲೆಯ ಸಿಂಧನೂರು ಪಟ್ಟಣದಿಂದ ಸುಕಾಲಪೇಟೆ ಮೂಲಕ ತಿಮ್ಮಾಪುರಕ್ಕೆ ಹೋಗುವ ರಸ್ತೆಯು ಕಂದಾಯ ಇಲಾಖೆ ನಕಾಶೆಯಲ್ಲಿದ್ದು ನೂರಾರು ವರ್ಷಗಳಿಂದ ಜನ ವಾಹನಗಳು ತಿರುಗಾಡುತ್ತಾ ಬಂದಿದ್ದು, ಕಾಡಾ ಇಲಾಖೆ ಮತ್ತು ಸಂಸದರ ಅನುದಾನದಲ್ಲಿ ರಸ್ತೆ ನಿರ್ಮಾಣ ಮಾಡಲಾಗಿತ್ತು. ಈ ಒಂದು ರಸ್ತೆಯನ್ನು ಸರ್ವೆ ನಂಬರ್ ಇಪ್ಪತ್ತರ ಮಾಲೀಕ ಪೊಲೀಸ್ ಕಾನ್ಸ್ಟೇಬಲ್ ವೆಂಕಟೇಶ್, ತಾಯಿ ಲಕ್ಷ್ಮಿ, ಸರ್ವೆ ನಂಬರ್ ನಲವತ್ನಾಲ್ಕರ ಹನುಮಂತು ಕರಿಯಪ್ಪ ಎಂಬುವರು ಎಲ್ಲರೂ ಸೇರಿ ಈ ಒಂದು ರಸ್ತೆಯನ್ನು ಸುಖ ಸುಮ್ಮನೆ ಕೆಡಿಸಿ ತಿರುಗಾಡದಂತೆ ಮಾಡುತ್ತಿದ್ದಾರೆ. ಇದರಿಂದ ನೂರಾರು ರೈತರಿಗೆ ತೊಂದರೆಯಾಗುತ್ತಿದೆ. ಆದಷ್ಟು ಬೇಗ ಸರ್ವೆ ಮಾಡಿಸಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಿ ಕೂಡಲೇ ರಸ್ತೆ ಸರಿಪಡಿಸಬೇಕು ಎಂದು ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಅವರ ಒಂದು ನೇತೃತ್ವದಲ್ಲಿ ಸುಕಾಲಪೇಟೆ ಗ್ರಾಮಸ್ಥರು ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನು ಮುಗಿಸ್ಕೊಂಡು ಹನ್ನೆರಡು ಹನ್ನೆರಡುವರೆಗೆ ನೇರವಾಗಿ ಈ ಸ್ಪಾಟಿಗೆ ಬರ್ತೀವಿ ಸರ್ವೇಯರ್ ಜೊತೆಗೆ. ಅಲ್ಲಿ ಬಂದು ಸ್ಥಳ ವೀಕ್ಷಣೆ ಮಾಡಿ ಎಲ್ಲ ರೈತರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಆ, ದಾರಿಯನ್ನು ಮಾಡಿಕೊಡೋಕೆ ನಾವು ಪ್ರಯತ್ನ.